ಇಂಡಿಯಾದಲ್ಲಿ ಯಾರನ್ನೇ ಕೇಳಿ ಪ್ಯಾಲೆಸ್ತೈನ್ಗೆ ಯಾರೂ ಸಪೋರ್ಟ್ ಮಾಡಲ್ಲ. ಪ್ಯಾಲೆಸ್ತೈನ್ಗೆ ತುಂಬ ಕಡಿಮೆ ಜನ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಪ್ಯಾಲೆಸ್ತೈನ್ ಬಗ್ಗೆ ಅವರಿಗೆ ಹಿಸ್ಟ್ರಿ ಬಗ್ಗೆ ಯಾರೂ ಓದಿರಲ್ಲ. ನಾವು ಯಾವ ಥರ ಅಂದರೆ ಕೆಲವೊಂದು ಜನಗಳು ಸುಮ್ಮನೆ ಏನೋ ಒಂದು ನಾಲ್ಕು ಮಾತಾಡ್ತಾರೆ, ಇಸ್ರೇಲ್ ಮಾಡ್ತಾ ಇರೋದು ಸರಿ, ಅದು ಬಂದ್ಬಿಟ್ಟು ಇಸ್ರೇಲ್ ಅವರಿಗೆ ಸೇರಿದ್ದ ಜಾಗ ಅಂತ. ಯಾಕಂದರೆ ನಾವು ಸ್ವಲ್ಪ ಹಿಸ್ಟ್ರಿನೂ ನೋಡಬೇಕಾಗುತ್ತೆ, ಅಲ್ಲಿ ಯಾರು ವಾಸಿಸ್ತಾ ಇದ್ರು ಅಂತ. ಈ ಓಲ್ಡ್ ಟೌನ್ಗಳಿರುತ್ತಲ್ಲ ಯುರೋಪಲ್ಲಿ, ಆಲ್ಮೋಸ್ಟು ಎಲ್ಲ ಯುರೋಪನ್ ಕಂಟ್ರಿಯಲ್ಲೂ ಓಲ್ಡ್ ಟೌನ್ಗಳಿರುತ್ತೆ. ಇಲ್ಲಿ ಎಲ್ಲ ಏನೂ ಇರಲ್ಲ. ಇಲ್ಲಿ ಬಂದುಬಿಟ್ಟು ಇದೊಂಥರ ಬಿಸ್ನೆಸ್ ಸೆಂಟರ್ ಥರ. ಯಾಕಂದರೆ ಇಲ್ಲಿ ತುಂಬ ರೆಸ್ಟೋರೆಂಟ್ಗಳಿರುತ್ತೆ, ಹಾಗೆ ಪಬ್ಸ್ಗಳೆಲ್ಲ ಇರುತ್ತೆ. ಟೂರಿಸ್ಟ್ನವರೆಲ್ಲ ಆಲ್ಮೋಸ್ಟು ಇಲ್ಲಿಗೆ ಬರ್ತಾರೆ. ಸೊ ಅದೊಂಥರ ಇದೊಂಥರ ಬಿಸ್ನೆಸ್ ಸೆಂಟರ್ ಇದ್ದಂಗೆ. ಓಲ್ಡ್ ಟೌನ್ ಇದೆಯಲ್ಲ, ನಾನೀಗ ಇರೋದು Warsaw ಓಲ್ಡ್ ಟೌನು. ಅದು ಬಂದುಬಿಟ್ಟು ನಾಜಿ ಆರ್ಮಿ ಎಲ್ಲ ಡೆಮೋಲಿಷ್ ಮಾಡಿದರು ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ. ಈಗ ಅದನ್ನು ಆವಾಗಲೇ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅಂದರೆ ಅದೇ ಸೇಮ್ ಓಲ್ಡ್ ಬಿಲ್ಡಿಂಗ್ಸ್ ಇರುತ್ತಲ್ಲ, ಬಿಲ್ಡಿಂಗ್ಸ್ನ ಹೊಸದಾಗಿ ಕಟ್ಟಿರೋದು. ಹಾಗಾಗಿ ಇದು ಬಂದುಬಿಟ್ಟು ಒಂಥರ ಒರಿಜಿನಲ್ ಓಲ್ಡ್ ಟೌನ್ ಅಲ್ಲ. ನಾನು ಓಲ್ಡ್ ಟೌನಿಂದ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಕೆಳಗೆ ಬಂದಿದ್ದೀನಿ. ಅಂದರೆ ಓಲ್ಡ್ ಟೌನ್ ಬಂದುಬಿಟ್ಟು ಎತ್ತರದ ಪ್ರದೇಶದಲ್ಲಿದೆ. ಇಲ್ಲಿ ಒಂದು ಪಾರ್ಕ್ ಇದೆ, ಬಂದು ನೋಡಿದಾಗ ಪಾರ್ಕ್ ಬಂದುಬಿಟ್ಟು ಸೂಪರ್ ಆಗಿದೆ. ನಿಮಗೆ ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಯಾವುದೇ ಯುರೋಪಿಯನ್ ದೇಶಕ್ಕೆ ಹೋದರೂ ಪಾರ್ಕ್ಗಳನ್ನ ವಿಸಿಟ್ ಮಾಡಲೇಬೇಕು ಅಂತ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಪಾರ್ಕ್ಗಳು. ಇಲ್ಲಿರೋ ಪಾರ್ಕ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಪಾರ್ಕ್ ಥರ ಇದೆ. ಹಾಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಥರ ಒಂದು ವಾಟರ್ ಫೌಂಟೇನ್ ಎಲ್ಲ ಇದೆ. ಅದರಲ್ಲಿ ಮಕ್ಕಳೆಲ್ಲ ಸ್ನಾನ ಎಲ್ಲ ಮಾಡ್ತಾ ಇದ್ದಾರೆ, ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸ್ವಲ್ಪ ರೆಸ್ಟೋರೆಂಟ್ಗಳೆಲ್ಲ ಇದೆ. ಇಲ್ಲಿ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನೀವು ಯಾವುದೇ ಒಂದು ರೆಸ್ಟೋರೆಂಟಿಗೆ ಹೋಗಿ, ಯಾವುದೇ ಒಂದು ಬಾರಿಗೆ ಹೋಗಿ, ಯಾವುದೇ ಒಂದು ಶಾಪಿಗೆ ಹೋಗಿ, ನಾರ್ಮಲ್ ಶಾಪಿಗೆ, ಅದು ಬಂದುಬಿಟ್ಟು ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಅದಕ್ಕೆ ಒಂದು ಉದಾಹರಣೆ ನಾನು ನಿಮಗೆ ಹೇಳ್ತೀನಿ. ಈ ವಾಟರ್ ಬಾಟಲ್ ಇದೆಯಲ್ಲ, ಈ ವಾಟರ್ ಬಾಟಲ್ ಬಂದುಬಿಟ್ಟು ನನ್ನ ಜೀವನದಲ್ಲಿ ಇದೊಂಥರ ವೆರಿ ಎಕ್ಸ್ಪೆನ್ಸಿವ್ ವಾಟರ್ ಬಾಟಲ್ ಅಂತ ಹೇಳ್ಬೋದು. ನಾನು ಖರೀದಿ ಮಾಡಿರೋದು. ಇದರ ಬೆಲೆ ಬಂದುಬಿಟ್ಟು ನಾನೀಗ ಈಗಷ್ಟೇ ಇಲ್ಲಿ ಬೈ ಮಾಡಿದೆ. ಇದರ ಬೆಲೆ ಬಂದುಬಿಟ್ಟು ಆಲ್ಮೋಸ್ಟು ಇಂಡಿಯಾದ ಕರೆನ್ಸಿಗೆ ಕನ್ವರ್ಟ್ ಮಾಡಿದರೆ ಟೂ ಝೀರೋ ತ್ರೀ ಇನ್ನೂರ ಮೂರು ರೂಪಾಯಿ ಆಗುತ್ತೆ. ಅಂದರೆ ನೀವೊಂದು ಕೆಲವೊಂದು ಪ್ಲೇಸ್ಗಳಲ್ಲಿ ಮಾತ್ರ, ಇದು ಕೆಲವೊಂದು ಕಂಟ್ರಿಗಳಲ್ಲಿ ಮಾತ್ರ, ಅದು ನಿಮಗೆ ಜಾಸ್ತಿ ಟೂರಿಸ್ಟ್ನವ್ರು ಬರ್ತಾರಲ್ಲ ಆ ಥರ ಏರಿಯಾಗಳಲ್ಲಿ ಮಾತ್ರ ಇಷ್ಟು ಎಕ್ಸ್ಪೆನ್ಸಿವ್ ಆಗಿರುತ್ತೆ ಯುರೋಪ್.
ಹಾಗೆ ನಾನೀಗ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಆ ಪ್ಲೇಸ್ ಹೆಸರು ಬಂದ್ಬಿಟ್ಟು ವಾರ್ಸೋ ಗೆಟ್ಟೋ ಅಂತ. ಅದನ್ನು ಜೀವಿಶ್ ಗೆಟ್ಟೋ ಅಂತಲೂ ಕರೀತಾರೆ, ಜೀವ್ಸ್ ಗೆಟ್ಟೋ ಅಂತಲೂ ಕರೀತಾರೆ. ಜ್ಯೂಸ್ ಅಂದರೆ ಯಹೂದಿಗಳು. ಹಾಗೆ ಆ ಪ್ಲೇಸಲ್ಲಿ ಆಲ್ಮೋಸ್ಟ್ ಸಾವಿರದ ಒಂಬೈನೂರ ನಲವತ್ತೊಂದರಿಂದ ನಲವತ್ತ ಐದರವರೆಗೆ ಟೋಟಲ್ಲು ಆರು ಲಕ್ಷ, ಮೋರ್ ದೆನ್ ಆರು ಲಕ್ಷ ಜನ ಜ್ಯೂಸನ್ನು ಅಲ್ಲಿ ಸಾಯಿಸಿದ್ರಂತೆ. ಸೊ ನಿಮಗೆ ಹೋಲೋಕಾಸ್ಟ್ ಬಗ್ಗೆ ಕೇಳಿರ್ಬೋದು, ಅದ್ರ ಬಗ್ಗೆ ಅಲ್ಲಿ ಹೋಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹೋಲೋಕಾಸ್ಟ್ ಬಗ್ಗೆ, ಹಾಗೆ ಜರ್ಮನ್ ಆರ್ಮಿ ಬಗ್ಗೆ, ಯಾವ ಥರ ಕೊಲೆ ಮಾಡಿದರು ಜ್ಯೂಸನ್ನು, ಆಮೇಲೆ ಜ್ಯೂಸು ಅಲ್ಲಿಂದ ಇಲ್ಲಿಂದ ಎಲ್ಲಿಗೆ ಹೋದರು, ಬೇರೆ ಕಡೆ ಹೋಗ್ತಾರೆ, ಇಲ್ಲಿಂದ ಯುರೋಪನ್ನೇ ಬಿಟ್ಟು ಹೋಗ್ತಾರೆ almost ninety percent of the Jews ಬಂದ್ಬಿಟ್ಟು. ಸೊ ಫೈನಲಿ ನಾನೀಗ ವಾರ್ಸೋ ಗೆಟ್ಟೋ ಏರಿಯಾಕ್ಕೆ ಬಂದಿದ್ದೀನಿ. ಅದರಲ್ಲಿ ಒಂದು ಪ್ಲೇಸ್ಗೆ ಬಂದಿದ್ದೀನಿ. ಅಂದರೆ ಈ ಸ್ಥಳ ಇದೆಯಲ್ಲ, ಈ ವಾರ್ಸೋ ಗೆಟ್ಟೋ ಅನ್ನೋದು almost three point two kilometre square ಇತ್ತಂತೆ. ಸೊ ಅದರಲ್ಲಿ ಒಂದು ಪ್ಲೇಸ್ ಬಂದಿದ್ದೀನಿ. ಹಾಗೆ ನಿಮಗೆ ನನ್ನ ಹಿಂದೆ ನೀವು ನೋಡ್ಬೋದು, ಇದು ವಾಲ್, ಇದು ಗೋಡೆ ಇದೆಯಲ್ಲ, ಈ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ ಸ್ಕ್ವೇರ್ಗೆ ಒಂದು ಗೋಡೆ ಕಟ್ಟಿದ್ರಂತೆ ಸುತ್ತಲೂ. ಈ ಗೋಡೆ ಬಂದ್ಬಿಟ್ಟು ಆಲ್ಮೋಸ್ಟ್ ಟೆನ್ ಫೀಟ್, ಹತ್ತು ಅಡಿ ಹೈಟ್ ಇದೆ. ಹಾಗೆ ನಿಮಗೆ ರೂಮ್ಗಳನ್ನು ತೋರಿಸ್ತೀನಿ, ಅಂದರೆ ಔಟ್ಸೈಡಿಂದ ಕಾಣಿಸುತ್ತೆ. ಹಾಗೆ ಇಲ್ಲಿ ಒಳಗೆ ಹೋಗೋಕ್ಕೆ ಆಗಲ್ಲ. ಒಳಗೆ ಹೋಗೋಕ್ಕೆ ಯಾಕಾಗಲ್ಲ ಅಂದರೆ ಈಗೆಲ್ಲ ಲಾಕ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ನಿಮಗೆ ಔಟ್ಸೈಡಿಂದ ತೋರಿಸ್ಬೋದು. ಹಾಗೆ ಈ ರೂಮ್ಗಳಿದೆಯಲ್ಲ, ಈ ಬಿಲ್ಡಿಂಗಲ್ಲಿ ರೂಮ್ ಬಂದುಬಿಟ್ಟು ತುಂಬ ತುಂಬ ಚಿಕ್ಕ ರೂಮ್ಗಳಿದಂತೆ. ಆ ಚಿಕ್ಕ ರೂಮ್ಗಳಲ್ಲಿ ಆಲ್ಮೋಸ್ಟು ಒಂಬತ್ತರಿಂದ ಹತ್ತು ಜನ ಜ್ಯೂಸ್ ಅವ್ರನ್ನ ಇಟ್ಟಿದ್ರಂತೆ. ಅಂದರೆ ಈ three point two kilometre square area ಇದೆಯಲ್ಲ, ಅಷ್ಟರಲ್ಲಿ ಸುಮಾರು ಐದರಿಂದ ಆರು ಲಕ್ಷ ಜ್ಯೂಸ್ಗಳನ್ನು ಬಂದಿಯಾಗಿ ಇಟ್ಟಿದ್ರಂತೆ.
ಹಾಗೆ ನಾನೀಗ ಬೇರೆ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಲೊಕೇಶನ್ಗೆ ಹೋಗ್ತಾ ಹೋಗ್ತಾ ನಿಮಗೆ ಈ ಹೋಲೋಕಾಸ್ಟ್ ಬಗ್ಗೆ, ಹೋಲೋಕಾಸ್ಟ್ ಏನು, ಹಾಗೆ ವರ್ಲ್ಡ್ ವಾರ್ ಟೂ ಅಲ್ಲಿ ಎಷ್ಟು ಜನ ಜ್ಯೂಸ್ನ ಕೊಂದರು ಅದನ್ನು ಎಲ್ಲ ನಾನು ನಿಮಗೆ ವಿವರಣೆ ಹೇಳ್ತೀನಿ. ಹಾಗೆ ಈಗ ನಾವು ಸ್ವಲ್ಪ ಹಿಸ್ಟ್ರಿಗೆ ಹೋಗೋಣ. ಹಿಸ್ಟ್ರಿ ಅಂದರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರ ತನಕ ವರ್ಲ್ಡ್ ವಾರ್ ಟೂ ಸಮಯದಲ್ಲಿ ಏನು ನಡೀತು ಅಂತ ನಿಮಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜರ್ಮನ್ನು ಬಂದುಬಿಟ್ಟು, ಜರ್ಮನ್ನ ನಾಜಿ ಆರ್ಮಿ ಅಂತ ಹೇಳ್ತಾರಲ್ಲ, ನಾಜಿ ಅಂತ ಹೇಳಿದರೆ ನ್ಯಾಷನಲ್ ಸೋಷಿಯಲಿಸಮ್ ಅಂತ. ಇದೊಂಥರ right wing party. Right wing ಅಂತ ಹೇಳಿದರೆ ಬಲಪಂಕ್ತಿ. ಇವರು ಬಂದುಬಿಟ್ಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪೋಲೆಂಡ್ನ ಆಕ್ಯುಪೈ ಮಾಡ್ತಾರೆ, ಅಂದರೆ ಇನ್ವೇಡ್ ಮಾಡ್ತಾರೆ. ಈಗ ನಿಮಗೆ ನಾರ್ಮಲ್ ಈಗ ನಡೀತಾ ಇದೆಯಲ್ಲ ರಷ್ಯಾ ಉಕ್ರೇನ್ ವಾರ್, ಅದು ಈ ರಷ್ಯಾ ಬಂದ್ಬಿಟ್ಟು ಉಕ್ರೇನ್ನ ಇನ್ವೇಡ್ ಮಾಡ್ತಾ ಇದೆ. ಇನ್ನೂ ವಾರ್ ಕಂಪ್ಲೀಟ್ ಆಗಿಲ್ಲ. ಸೊ ಈ ಇನ್ವೇಡ್ ಸ್ಟಾರ್ಟ್ ಆಗುತ್ತೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ. ಅಲ್ಲಿ ಯಾವ ಸಿಟಿಯಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದರೆ ಇವರು ಡೈರೆಕ್ಟಾಗಿ warsaw ಇದೆಯಲ್ಲ, ವಾರ್ಸೋಗೆ ಬರಲ್ಲ. ಇಲ್ಲಿ ಒಂದು ಗಡಾನ್ಸ್ಕ್ ಅಂತ ಒಂದು ಸಿಟಿ ಇದೆ, ಅದು ಸಮುದ್ರದ ದಡದಲ್ಲಿ ಲೊಕೇಟ್ ಆಗಿದೆ. ಹಾಗೆ ರಷ್ಯಾ ಜೊತೆ ಕೂಡ ಇದು ಬಾರ್ಡರನ್ನು ಹಂಚ್ಕೊಳ್ಳುತ್ತೆ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಹಾಗೆ ಈಗಲೂ ಹೇಳ್ತೀನಿ. ಒಂದು ರಷ್ಯಾದ ಒಂದು ಎಕ್ಸ್ಕ್ಲೇವ್ ಇದೆ, ಅದರ ಹೆಸರು ಬಂದ್ಬಿಟ್ಟು ಕಿಲಿನಿನ್ ಗಾರ್ಡ್ ಅಂತ. ಈ ಕಿಲಿನಿನ್ ಗಾರ್ಡ್ ಇದೆಯಲ್ಲ, ಈ ಕಿಲಿನಿನ್ ಗಾರ್ಡ್ ಬಂದ್ಬಿಟ್ಟು ಪೋಲೆಂಡ್ ಹಾಗೆ ಲಿಥುವೇನಿಯಾ ಜೊತೆ, ಲಿಥುವೇನಿಯಾ ಹಾಗೆ ಲ್ಯಾಟ್ವಿಯಾ ಜೊತೆ ಬಾರ್ಡರನ್ನು ಹಂಚ್ಕೊಳ್ಳುತ್ತೆ. ಇದು ರಷ್ಯಾದಿಂದ ಔಟ್ಸೈಡ್ ಇದೆ. ಸೊ ಅಲ್ಲಿಂದ ಮೊದಲು ಸ್ಟಾರ್ಟ್ ಮಾಡ್ತಾರೆ ನಾಜಿ ಆರ್ಮಿ. ಅಲ್ಲಿಂದ ಆದಮೇಲೆ ಅಲ್ಲಿಂದ ಪುಷ್ ಮಾಡಿಕೊಂಡು ಬಂತಾ ಬರ್ತಾ ವಾರ್ಸೋಗೆ ಬರ್ತಾರೆ. ಈ warsaw ಇದೆಯಲ್ಲ, ಸಾವಿರದ ಒಂಬೈನೂರ ನಲವತ್ತರ ಸಮಯದಲ್ಲಿ ಈ ವಾರ್ಸೋದಲ್ಲಿ ಒಂದು ಗೆಟ್ಟೋವನ್ನು ಸ್ಟಾರ್ಟ್ ಮಾಡ್ತಾರೆ. ಅದರ ಹೆಸರು ಬಂದ್ಬಿಟ್ಟು warsaw ಗೆಟ್ಟೋ ಅಂತ. ಈ ಗೆಟ್ಟೋ ಅಂತ ಏನಂತ ಹೇಳಿದರೆ, ಈ ಗೆಟ್ಟೋ ಅಂದರೆ ಒಂದು ಪ್ಲೇಸ್, ಈ ಪ್ಲೇಸ್ ನೇಮಿಗೆ ಗೆಟ್ಟೋ ಅಂತ ಹೇಳ್ತಾರೆ. ಆ ಪ್ಲೇಸಸ್ಸಲ್ಲಿ ಮೈನಾರಿಟೀಸ್, ಈಗ ಜ್ಯೂಸ್ ಇದೆಯಲ್ಲ, ಜ್ಯೂಸ್ ಬಂದ್ಬಿಟ್ಟು ಆ ಕಾಲದಲ್ಲಿ ಇಲ್ಲಿ ಮೈನಾರಿಟಿ ಆಗಿದ್ರಂತೆ. ಸೊ ಆ ಮೈನಾರಿಟಿಯವರು ಇರೋ ಪ್ಲೇಸ್ಗೆ ಗೆಟ್ಟೋ ಅಂತ ಕರೀತಾರೆ. ಹಾಗೆ ನಿಮಗೆ ಈ warsaw ಗೆಟ್ಟೋ ಇದೆಯಲ್ಲ, warsaw ಗೆಟ್ಟೋ ಬಗ್ಗೆ ಹೇಳೋದಕ್ಕಿಂತ ಮೊದಲು ನಿಮಗೆ ಈ ಹೋಲೋಕಾಸ್ಟ್ ಬಗ್ಗೆ ಹೇಳ್ತೀನಿ. ಈ ಹೋಲೋಕಾಸ್ಟ್ ಅನ್ನೋದು ಬಂದ್ಬಿಟ್ಟು ಈ ಜನರನ್ನು ನಾಶ ಮಾಡೋ ಪದ್ಧತಿ ಅಂತಲೇ ಹೇಳ್ಬೋದು. ಇದು ಒಂಥರ ಜೆನೋಸೈಡ್ ಅಂತ ಹೇಳ್ತಾರೆ. ಜೆನೋಸೈಡ್ ಅಂದರೆ ಏನಿಲ್ಲ, ಒಂದು ಜನಾಂಗನ ಇಲ್ಲ ಜಾತಿ ಆಧಾರದ ಮೇಲೆ, ಇಲ್ಲ ಅಂದರೆ ವರ್ಣದ ಆಧಾರದ ಮೇಲೆ ನಾಶ ಮಾಡೋದು ಅಂತ. ಹಾಗೆ ಆಲ್ಮೋಸ್ಟು ಎರಡನೇ ವಿಶ್ವಯುದ್ಧ ನಡೆಯುತ್ತಲ್ಲ, ಸಾವಿರದ ಒಂಬೈನೂರ ನಲವತ್ತರಿಂದ ಅಂದರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರ ತನಕ ಸುಮಾರು ಆಲ್ಮೋಸ್ಟು ಅರವತ್ತು ಲಕ್ಷ ಜನರನ್ನು ಸಾಯಿಸಿದ್ರಂತೆ. ಹಾಗೆ ಈಗ ವಾರ್ಸೋ ಗೆಟ್ಟೋ ಬಗ್ಗೆ ಮಾತಾಡೋಣ. ಇದು ಬಂದ್ಬಿಟ್ಟು ಆಲ್ ಓವರ್ ಯುರೋಪ್ ಇದೆಯಲ್ಲ, ಅತ್ಯಂತ ಜಾಸ್ತಿ ಜನನ ಸಾಯಿಸಿದ್ದು ಇಲ್ಲೇ ಅಂತೆ. ಅದು ಪೋಲ್ಯಾಂಡಲ್ಲಿ ಈ ವಾರ್ಸೋ ಸಿಟಿಯಲ್ಲಿ ಸಾಯಿಸಿರೋದು. ಆಲ್ಮೋಸ್ಟು ಬಂದ್ಬಿಟ್ಟು ಆರು ಲಕ್ಷ ಜನನ ಸಾಯಿಸಿದ್ದಾರೆ. ಆರು ಲಕ್ಷ ಜನದಲ್ಲಿ ಒಂದು ಮೂರು ಲಕ್ಷ ಜನನ ಫಸ್ಟು ಬಂದ್ಬಿಟ್ಟು ಬಂದಿಯಾಗಿಡ್ತಾರೆ. ಮತ್ತೆ ಒಂದು ಎರಡೂವರೆ ಲಕ್ಷ ಜನನ ಬಂದ್ಬಿಟ್ಟು ಬೇರೆ ಕಡೆಗೆ ಕಳಿಸ್ತಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ, ಬೇರೆ ಕಡೆಗೆ ಕಳಿಸ್ಬಿಟ್ಟು ಸಾಯಿಸ್ತಾರೆ ಅಲ್ಲಿ. ಹಾಗೆ ಈ ಮೂರು ಲಕ್ಷ ಜನ ಇರ್ತಾರಲ್ಲ, ಮೂರು ಲಕ್ಷ ಜನನ ಬಂದ್ಬಿಟ್ಟು ಕೆಲವ್ರನ್ನ ಮಾಸ್ ಶೂಟಿಂಗ್ ಮಾಡಿಬಿಟ್ಟು, ಮಾಸ್ ಶೂಟಿಂಗ್ ಅಂದರೆ ಎಲ್ಲರನ್ನೂ ನಿಲ್ಲಿಸ್ಬಿಟ್ಟು ಶೂಟ್ ಮಾಡಿ ಸಾಯಿಸಿರೋದು. ಹಾಗೆ ಇನ್ನೂ ಕೆಲವ್ರು ಜನಗಳನ್ನು ಪಾಯ್ಸನ್ ಎಲ್ಲ ಕೊಟ್ಬಿಟ್ಟು ಸಾಯಿಸಿದ್ದಾರೆ. ಹಾಗೆ ಪಾಯ್ಸನ್ ಎಲ್ಲ ಕೊಟ್ಟು ಆಲ್ಮೋಸ್ಟ್ ಒಂದು ಓವರ್ ಆಲ್ ಹೇಳಬೇಕಂದ್ರೆ ಒಂದು ಆರು ಲಕ್ಷ ಜನನ ಇಲ್ಲಿ ಸಾಯಿಸಿದ್ದಾರೆ. ಹಾಗೆ ನಿಮಗೆ ಈ ಗೆಟ್ಟೋ ಇದೆಯಲ್ಲ, ವಾರ್ಸೋ ಗೆಟ್ಟೋ ಬಂದ್ಬಿಟ್ಟು ಈಗ ನಿಮಗೆ ನೋಡೋಕ್ಕೆ ಸಿಗಲ್ಲ ಈಗ ಪ್ರೆಸೆಂಟಾಗಿ. ಅಂದರೆ ಒಂದು ಎರಡು ಮೂರು ಲೊಕೇಶನಲ್ಲಿ ಸಿಗುತ್ತೆ. ಅದು ಸ್ವಲ್ಪ ಚಿಕ್ಕ ಚಿಕ್ಕ ಬಿಲ್ಡಿಂಗ್ಗಳು, ಸ್ವಲ್ಪ ಉಳ್ಕೊಂಡಿರೋ ಬಿಲ್ಡಿಂಗ್ಗಳು, ಹಾಗೆ ಗೋಡೆಗಳನ್ನ ನೋಡ್ಬೋದು. ಯಾಕಂದರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಈ ಗೆಟ್ಟೋ ಇದೆಯಲ್ಲ, ಗೆಟ್ಟೋನ ಬಂದ್ಬಿಟ್ಟು ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟು ಬಂದ್ಬಿಟ್ಟು ಡೆಮಾಲಿಷ್ ಮಾಡಿದ್ದಾರೆ. ಡೆಮಾಲಿಷ್ ಅಂದರೆ ಯಾಕಂದರೆ ಈ ನಾಜಿ ಆರ್ಮಿ ಇದೆಯಲ್ಲ, ನಾಜಿ ಆರ್ಮಿಗೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತ್ಮೂರರ ಹತ್ರ ಬಂದ್ಬಿಟ್ಟು ಇವರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹಿನ್ನಡೆ ಯಾಕಾಗುತ್ತೆ ಅಂದರೆ ಈ ಯು ಎಸ್ ಎಸ್ ಆರ್ ಇದೆಯಲ್ಲ, ಯು ಎಸ್ ಎಸ್ ಆರ್ ಬಂದ್ಬಿಟ್ಟು ಇವ್ರ ಮೇಲೆ ದಾಳಿ ಮಾಡ್ತಾರೆ. ಯು ಎಸ್ ಎಸ್ ಆರು ಮುಂದೆ ಹೋಗ್ತಾ ಹೋಗ್ತಾ ಈ ಯುದ್ಧ ಕೊನೆ ಆಗೋ ಸಮಯದಲ್ಲಿ ಬಂದ್ಬಿಟ್ಟು ಈ ಯು ಎಸ್ ಎಸ್ ಆರ್ ಬಂದ್ಬಿಟ್ಟು ಆಲ್ಮೋಸ್ಟ್ ಜರ್ಮನಿ ತನಕ ಹೋಗ್ತಾರೆ. ಆಲ್ಮೋಸ್ಟು ಜರ್ಮನಿನ ಆಕ್ಯುಪೈಯೇ ಮಾಡ್ತಾರೆ. ಜರ್ಮನಿನ ಆಕ್ಯುಪೈ ಮಾಡಿಬಿಟ್ಟು ಈ ಜರ್ಮನಿನ ಆಕ್ಯುಪೈ ಮಾಡಾದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೈದರ ಆದಮೇಲೆ ಎಲ್ಲ ವಾರು ಮುಗ್ದಾದ್ಮೇಲೆ ಹಿಟ್ಲರು ಸತ್ತೋಗ್ತಾರೆ. ಹಿಟ್ಲರು ಅಂದರೆ ಸೂಸೈಡ್ ಮಾಡಿಕೊಂಡು ಸತ್ತೋಗ್ತಾನೆ. ಅವನು ಸತ್ತೋದಾದ್ಮೇಲೆ ಈ ಜರ್ಮನಿ ಇದೆಯಲ್ಲ, ಜರ್ಮನಿನ ವೆಸ್ಟ್ ಜರ್ಮನಿ, ಈಸ್ಟ್ ಜರ್ಮನಿ ಅಂತ ಎರಡು ಭಾಗ ಮಾಡ್ಕೊತಾರೆ. ಒಂದು ಜರ್ಮನಿಯನ್ನು ರಷ್ಯನವ್ರು ತಗೊಳ್ತಾರೆ, ಇನ್ನೊಂದು ಜರ್ಮನಿಯನ್ನು ಯುನೈಟೆಡ್ ಕಿಂಗ್ಡಮ್ ಹಾಗೆ ಅಮೇರಿಕಾ ಹಾಗೆ ಫ್ರಾನ್ಸು ಹಂಚ್ಕೊಳ್ತಾರೆ. ಹಾಗೆ ಈ ಎರಡನೇ ವಿಶ್ವಯುದ್ಧ ಆಗುತ್ತಲ್ಲ, ಎರಡನೇ ವಿಶ್ವಯುದ್ಧ ಆದಮೇಲೆ ಸ್ವಲ್ಪ ಜನ ಜ್ಯೂಸ್ಗಳು ಇಲ್ಲಿ ಉಳ್ಕೊಂಡಿರ್ತಾರೆ, ಯಹೂದಿಗಳು ಯುರೋಪಲ್ಲಿ. ಈ ಯುರೋಪಲ್ಲಿ ಉಳ್ಕೊಂಡವರು ಎಲ್ಲಿಗೆ ಹೋಗ್ತಾರೆ ಅಂದರೆ ಪ್ಯಾಲೆಸ್ಟೈನ್ಗೆ ಹೋಗ್ತಾರೆ. ಪ್ಯಾಲೆಸ್ಟೈನ್ ಬಂದುಬಿಟ್ಟು ಆವಾಗ ಬ್ರಿಟಿಷ್ ಅವರ ಅಂಡರಲ್ಲಿತ್ತು. ನಮ್ಮ ಇಂಡಿಯಾ ಹೇಗೆ ಬ್ರಿಟಿಷ್ ಅವರ ಅಂಡರಲ್ಲಿತ್ತು ಸಾವಿರದ ಒಂಬೈನೂರ ನಲವತ್ತೈದು ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟು, ಸೇಮ್ ಇಂಡಿಯಾ ಸಾವಿರದ ಒಂಬೈನೂರ ನಲವತ್ತ ಏಳರ ತನಕ ಇತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರ ತನಕ ಈ ಪ್ಯಾಲೆಸ್ಟೈನ್ ಬಂದುಬಿಟ್ಟು ಈ ಬ್ರಿಟಿಷ್ ಅವರ ಅಂಡರಲ್ಲಿ ಇತ್ತು. ಸೊ ಆವಾಗ ಇಲ್ಲಿದ್ದ ಜ್ಯೂಸ್ ಎಲ್ಲ ಹೋಗ್ತಾರೆ. ಹಾಗೆ ಇದಕ್ಕಿಂತ ಹಿಂದೆನೂ ಜ್ಯೂಸ್ ಹೋಗಿರ್ತಾರೆ, ಅಂದರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಹೋಗಿರ್ತಾರೆ. ಮೂವತ್ತೊಂದರಲ್ಲಿ ಯಾಕಪ್ಪ ಯುರೋಪ್ನ ಬಿಟ್ಟು ಹೋಗ್ತಾರೆ ಅಂದರೆ ಇಲ್ಲಿ ಸ್ವಲ್ಪ ಆರ್ಥಿಕತೆ ಸ್ವಲ್ಪ ಹಿನ್ನಡೆಗೊಂಡಿರುತ್ತೆ. ಆ ಸಮಯದಲ್ಲಿ ಪ್ಯಾಲೆಸ್ತೀನ್ಗೆ ಹೋಗಿರ್ತಾರೆ. ಹಾಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಂದುಬಿಟ್ಟು ಈ ಪ್ಯಾಲೆಸ್ತೀನ್ ಜ್ಯೂಸ್ ಇದಾರಲ್ಲ, ಜ್ಯೂಸು ಎಲ್ಲ ಒಗ್ಗೂಡಿ ಆಲ್ಮೋಸ್ಟ್ ಯು ಕೆ ಹಾಗೆ ಫ್ರಾನ್ಸ್ ಜೊತೆ ಮಾತಾಡಿಬಿಟ್ಟು ಒಂದು ಹೊಸ ದೇಶನ ಸೃಷ್ಟಿ ಮಾಡ್ತಾರೆ. ಆ ದೇಶದ ಹೆಸರು ಬಂದುಬಿಟ್ಟು ಈಗ ಇಸ್ರೇಲ್ ಅಂತ. ಇಸ್ರೇಲ್ ಇದ್ದಿಲ್ಲ, ಇಸ್ರೇಲ್ ರೈಟ್ ಸೈಡು ಹಾಗೆ ಲೆಫ್ಟ್ ಸೈಡ್ಗೆ ನೀವು ನೋಡ್ಬೋದು ಗಾಜಾ ಪಟ್ಟಿ ಅಂತ ಇದೆ. ಗಾಜಾ ಪಟ್ಟಿ ಈಗ ಪ್ಯಾಲೆಸ್ತೀನು. ಹಾಗೆ ಇನ್ನೊಂದು ಪಾರ್ಟ್ ಬಂದ್ಬಿಟ್ಟು ವೆಸ್ಟ್ ಬ್ಯಾಂಕ್ ಅಂತ ಇದೆ. ಈ ಎರಡನೇ ವಿಶ್ವಯುದ್ಧ ಆಗುತ್ತಲ್ಲ, ವಿಶ್ವಯುದ್ಧ ಆದ್ಮೇಲೂ ಸ್ವಲ್ಪ ಜನ ಜ್ಯೂಸು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅದಕ್ಕಿಂತ ಹಿಂದೆ ಹೋದವರು ಬಂದ್ಬಿಟ್ಟು ಯುರೋಪ್ಗೆ ಬರೋಕ್ಕೆ ಟ್ರೈ ಮಾಡ್ತಾರಂತೆ. ಬಟ್ ಬರೋಕ್ಕಾಗಲ್ಲ, ಯಾಕಂದರೆ ವೀಸಾ ರಿಸ್ಟ್ರಿಕ್ಷನ್ನು. ಇವರು ಅವಾಗ ವೀಸಾ ರಿಸ್ಟ್ರಿಕ್ಷನ್ ಇಟ್ಟಿದ್ದಾರೆ. ಈಗ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ, ಮೇ ಬಿ ಇಸ್ರೇಲ್ಗೆಲ್ಲ ಯುರೋಪ್ಗೆ ಬರೋಕ್ಕೆ ಈ ಫ್ರೀ ವೀಸಾ ಇರಬೇಕು. ಹಾಗೆ ನಿಮಗೆ ಈ ಜೆನೋಸೈಡ್ ಅಂತ ಹೇಳಿದ್ನಲ್ಲ, ಈ ಜೆನೋಸೈಡ್ ಬಂದ್ಬಿಟ್ಟು ಯಾವ ಜನರು ಜೆನೋಸೈಡನ್ನು ಅನುಭವಿಸಿದ್ರು ಅದೇ ಜನರು ಈಗ ಜೆನೋಸೈಡನ್ನು ಮಾಡ್ತಾ ಇದ್ದಾರೆ. ಜೆನೋಸೈಡ್ ಅಂದರೆ ಈಗ ನೀವು ನೋಡ್ಬೋದು ಜ್ಯೂಸ್ ಇದಾರಲ್ಲ, ಈ ಯಹೂದಿಗಳು, ಇಸ್ರೇಲ್ ಅವರು ಆಲ್ಮೋಸ್ಟು ಗಾಜಾ ಪಟ್ಟಿ ಅದ್ರ ಮೇಲೆಲ್ಲ ಎಷ್ಟು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ. ಇಂಡಿಯಾದಲ್ಲಿ ಯಾರನ್ನೇ ಕೇಳಿ ಪ್ಯಾಲೆಸ್ತೈನ್ಗೆ ಯಾರೂ ಸಪೋರ್ಟ್ ಮಾಡಲ್ಲ, ಪ್ಯಾಲೆಸ್ತೈನ್ಗೆ ತುಂಬ ಕಡಿಮೆ ಜನ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಪ್ಯಾಲೆಸ್ತೈನ್ ಬಗ್ಗೆ ಅವರಿಗೆ ಹಿಸ್ಟ್ರಿ ಬಗ್ಗೆ ಯಾರೂ ಓದಿರಲ್ಲ. ನಾವು ಯಾವ ಥರ ಅಂದರೆ ಕೆಲವೊಂದು ಜನಗಳು ಸುಮ್ಮನೆ ಏನೋ ಒಂದು ನಾಲ್ಕು ಮಾತಾಡ್ತಾರೆ ಯಾರೋ ಜನರು, ಅದನ್ನೇ ಬಂದು ನೋಡ್ಕೊಂಬಿಟ್ಟು ಹೇಳ್ತಾರೆ ಇದೇ ಅಂದರೆ ಇಸ್ರೇಲ್ ಮಾಡ್ತಾ ಇರೋದು ಸರಿ, ಅದು ಬಂದ್ಬಿಟ್ಟು ಇಸ್ರೇಲ್ ಅವರಿಗೆ ಸೇರಿದ್ದ ಜಾಗ ಅಂತ. ಯಾಕಂದರೆ ನಾವು ಸ್ವಲ್ಪ ಹಿಸ್ಟ್ರಿನೂ ನೋಡಬೇಕಾಗುತ್ತೆ, ಅಲ್ಲಿ ಯಾರು ವಾಸಿಸ್ತಾ ಇದ್ರು ಅಂತ. ಹಾಗೆ ನಾನು ಇಲ್ಲಿವರೆಗೂ ಹೇಳ್ದಾಗೆ ಇಸ್ರೇಲು ಮತ್ತು ಪ್ಯಾಲೆಸ್ತೀನ್ ಕಾನ್ಫ್ಲಿಕ್ಟ್ ಬಂದ್ಬಿಟ್ಟು ಅದು ನನ್ನ ಒಪಿನಿಯನ್ನು.